ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಉದ್ದೇಶದಿಂದ ಜಾರಿಗೆ ಬಂದಿರುವ ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆ ಜಲಜೀವನ್ ಮಿಷನ್ Udupi ಯ ಬ್ರಹ್ಮಾವರ ತಾಲೂಕಿನ ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಹೌದು ವೀಕ್ಷಕರೇ, ಈ ಭಾಗದಲ್ಲಿ ದಿನದ 24 ಗಂಟೆಯೂ ಕೂಡ ನೀರು ಸರಬರಾಜು ಮಾಡುವ ಪೈಲಟ್ ಪ್ರಾಜೆಕ್ಟ್ ಇದಾಗಿದೆ. ಇದೀಗ ಈ ಪ್ರಾಜೆಕ್ಟ್ ಮೂಲಕ ಕೋಡಿ ಗ್ರಾಮದ ಜನರಿಗೆ ಶುದ್ಧ ಕುಡಿಯುವ ನೀರನ್ನ ಪೂರೈಸಿ ಮಾದರಿ ಗ್ರಾಮವಾಗಿ ರೂಪುಗೊಂಡಿದೆ. ಗ್ರಾಮೀಣ ಭಾಗದ ಪ್ರತಿ ಮನೆಗೆ ನಿರಂತರ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಜಲಜೀವನ್ ಮಿಷನ್ ಕಾರ್ಯಾರಂಭ ಮಾಡಿದೆ. ಕರಾವಳಿಯ ಭೂಗರ್ಭದಲ್ಲಿ ಜಲಮಟ್ಟದ ಕುಸಿತ, ಉಪ್ಪು ನೀರು ಪ್ರವೇಶ ಹಾಗೂ ಮಳೆಗಾಲದಲ್ಲಿ ನೀರಿನ ಸಾಮಾನ್ಯ ಸಮಸ್ಯೆಗಳು ಗಂಭೀರವಾಗಿರುವುದರಿಂದ ಕೋಡಿ ಗ್ರಾಮವನ್ನ ಪೈಲಟ್ ಪ್ರಾಜೆಕ್ಟ್ ಆಗಿ ಆಯ್ಕೆ ಮಾಡಲಾಗಿದೆ.
ನಮ್ಗೆ ಕರಾವಳಿ ಸೈಡ್ ಉಪ್ಪಿನಂಶ ನೀರಿನ ಸಮಸ್ಯೆ ಇರುವುದರಿಂದ ಪಂಚಾಯತಿಯವರು 2 ದಿನಕ್ಕೊಂದ್ಸಲ ನೀರು ಬಿಡ್ತಾ ಇದ್ದರು. ಆಮೇಲೆ ಅದು ನಮಗೆ ತುಂಬ ತೊಂದರೆ ಆಗ್ತಿದ್ದಿತ್ತು. ಬೆಳಗ್ಗೆ ಕೆಲಸಕ್ಕೆ ಹೋಗುವಾಗ, ಮಕ್ಕಳಿಗೆ ಸ್ಕೂಲಿಗೆ ಬಿಡುವಾಗೆಲ್ಲ ಸಮಸ್ಯೆ ಬರ್ತಾ ಇದ್ದಿತ್ತು. ಬರುವಾಗ ನೀರು ಬರುವುದಿಲ್ಲ ಇದ್ದಿತ್ತು. ಆಮೇಲೆ ತುಂಬಾ ಸಮಸ್ಯೆ ಆಗ್ತಾ ಇದ್ದಿತ್ತು ನಮಗೆ. ಈಗ JJM ಯೋಜನೆಯಿಂದ ತುಂಬ ಪ್ರಯೋಜನ ಆಗಿದೆ. ಇಡೀ 24 ಗಂಟೆ ನೀರು ಬರ್ತಾ ಇರುತ್ತದೆ. ಎಷ್ಟೊತ್ತಿಗೆ ಬೇಕಾದ್ರು ಹೊರಗೆ ಹೋಗಿ ಬಂದ್ರೂ ನೀರು ತುಂಬಿಸುವಷ್ಟು ಇರುತ್ತದೆ. ಇದರಿಂದ ನಮಗೆ ತುಂಬ ಪ್ರಯೋಜನವಾಗಿದೆ. ಏನೇ ಸಮಸ್ಯೆಯೂ ಇಲ್ಲ. ನೀರು ಒಳ್ಳೆ ಕ್ಲೀನ್, ಶುದ್ಧವಾಗಿದೆ.
ಟ್ಯಾಂಕ್ ನೀರಿನ ಮೋಟಾರ್ ಚಾಲನೆಗೂ ಕೂಡ ಡಿಜಿಟಲ್ ಸ್ಪರ್ಶವನ್ನು ನೀಡಲಾಗಿದ್ದು, ಮೊಬೈಲ್ ಮೂಲಕ ಪಂಪಿನ ನಿರ್ವಹಣೆ, ಮೊಬೈಲ್ನಲ್ಲಿ ಇದಕ್ಕೆಂದೇ ಅಳವಡಿಸಿಕೊಂಡ ಆ್ಯಪ್ ಮೂಲಕ ಗ್ರಾಹಕರು ನೀರಿನ ಬಿಲ್ಲನ್ನು ಪಡೆದುಕೊಳ್ಳಬಹುದು. ಈ ಎಲ್ಲಾ ಮಾಹಿತಿಗಳು ಗ್ರಾಮ ಪಂಚಾಯತ್ ಕಂಪ್ಯೂಟರ್ಗೂ ಕೂಡ ಏಕಕಾಲದಲ್ಲಿ ರವಾನೆಯಾಗಲಿದ್ದು, ಪಾರದರ್ಶಕವಾದ ವ್ಯವಸ್ಥೆ ಇದಾಗಿದೆ. ನೀರಿನ ಅಡಚಣೆ ಹಾಗೂ ಇನ್ನಿತರ ಮಾಹಿತಿಯನ್ನ ಮೊಬೈಲ್ ಆ್ಯಪ್ ಮೂಲಕ ನೀಡಲಾಗುತ್ತೆ.
ನಮಸ್ಕಾರ, ನಾನು ಕೋಡಿ ಗ್ರಾಮ ಪಂಚಾಯತ್ PDO Ravindra Rao. ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಈಗಾಗಲೇ ಎಲ್ಲ ಪೈಪ್ಲೈನ್ ಕಾಮಗಾರಿಗಳು ಪೂರ್ಣಗೊಂಡಿರ್ತವೆ. ಅದಾದ ನಂತರ ಮುಂದುವರೆದ ಭಾಗವಾಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರ ನೇತೃತ್ವದಲ್ಲಿ Udupi ಜಿಲ್ಲೆಯಲ್ಲೇ ಮತ್ತು ಕರಾವಳಿ ಭಾಗದಲ್ಲೇ ಪ್ರಥಮವಾಗಿ 24x7, ಅಂದರೆ ದಿನವಿಡೀ ನೀರು ಕೊಡುವ ಒಂದು ಪೈಲಟ್ ಪ್ರಾಜೆಕ್ಟನ್ನು ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಯುತ ಪ್ರತೀಕ್ ಬಾಯಲ್ ಅವರ ಮಾರ್ಗದರ್ಶನಂತೆ ಇಲ್ಲಿ ನಾವು ಜಾರಿಗೊಳಿಸಿದ್ದೇವೆ. ಈ ಯೋಜನೆ ತನ್ನಿಂತಾನೇ ಪ್ರಾರಂಭ ಆಗಲಿಲ್ಲ. ಸುಮಾರು ಜಲ್ ಜೀವನ್ ಮಿಷನ್ ಪ್ರಾರಂಭ ಆದಾಗಿಂದ, ಅಂದರೆ ಇತ್ತೀಚಿನ 2 ವರ್ಷದಲ್ಲಿ ಮೀಟ್ರ್ ಸಿಸ್ಟಮನ್ನು ಹಾಕಿರೋದ್ರಿಂದ ಈ ಯೋಜನೆಯನ್ನು ಕಾರ್ಯಗತ ಮಾಡಲಿಕ್ಕೆ ಸಾಧ್ಯ ಆಯಿತು. ಮೊದಲು ಇಲ್ಲಿ ಚಕ್ರೇಶ್ವರಿ ಇರ್ಬೋದು ಅಥವಾ ಕೋಡಿ ಬೆಂಗ್ರೆ ಭಾಗದಲ್ಲಿ ನೀರಿಗೆ ತುಂಬ ಸಮಸ್ಯೆ ಇತ್ತು. ಇದಕ್ಕೆ ಒಂದು ಪೈಪ್ಲೈನ್ ಕಾರಣ ಇರ್ಬೋದು, ಇನ್ನೊಂದು ನೀರಿನ ಮಿತವ್ಯಯದ ಬಗ್ಗೆ ಮೀಟ್ರಿಂಗ್ ಸಿಸ್ಟಮ್ ಇಲ್ಲದೇ ಇರೋದ್ರಿಂದ. ಆದರೆ ಪ್ರಸ್ತುತ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಸುವ್ಯವಸ್ಥಿತ ಪೈಪ್ಲೈನ್ ಹಾಗೂ ವಾಲ್ಯೂಮೆಟ್ರಿಕ್ ಬಿಲ್ಲಿಂಗ್ ಸಿಸ್ಟಮ್ ಅಳವಡಿಸುವುದರಿಂದ ಮಿತವ್ಯಯ ಆಗಿದೆ. ಎಲ್ರಿಗೂ ನೀರು ಸಮ ಪ್ರಮಾಣದಲ್ಲಿ ಹಂಚಿಕೆ ಆಗಿರೋದ್ರಿಂದ ಇವತ್ತು 2 ತಿಂಗಳಿಂದ ನಾವು ಈ ನೀರನ್ನು ವಿದ್ಯುತ್ ವ್ಯತ್ಯಯ ಮತ್ತು ಪೈಪ್ಲೈನ್ನ ದುರಸ್ತಿ ಸಮಯ ಹೊರತುಪಡಿಸಿ ಉಳಿದ ದಿನವಿಡೀ ನೀರನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಸಾಮಾನ್ಯವಾಗಿ ದಿನವಿಡೀ ನೀರು ಕೊಡ್ತಾ ಇದ್ರೆ ನೀರು ಅಪವ್ಯಯ ಆಗುತ್ತೆ ಅಂತ ಎಣಿಸ್ಕೊಳ್ಬೋದು. ಆದರೆ ನಮ್ಮಲ್ಲಿ ಇದು ಸಿಸ್ಟಮ್ ಪ್ರಾರಂಭ ಆದ್ದರಿಂದ ನೀರಿನ ಮಿತ ಬಳಕೆ ಆಗಿದೆ. ಯಾಕಂದರೆ ನಾಳೆನೂ ಸಂಜೆನೂ ನೀರು ಬರುತ್ತೆ ಅನ್ನೋ ಕಾರಣದಿಂದ ನೀರು ಸಂಗ್ರಹಿಸಿಟ್ಕೊಳ್ಳೋದು ತಪ್ಪಿದೆ. ಮತ್ತದಲ್ಲದೆ ನೀರಿಗೆ ವಾಲ್ಯೂಮೆಟ್ರಿಕ್ ಬಿಲ್ಲಿಂಗ್ ಇರೋದ್ರಿಂದ ಬೇಕಾದಷ್ಟೇ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಸುಸ್ಥಿರ ನೀರಿನ ಬಳಕೆಯನ್ನು ನಾವು ಇಲ್ಲಿ ಕಂಡುಕೊಂಡಿದ್ದೇವೆ. ಜನರಿಗೂ ಕೂಡ ತುಂಬ ಜನ ಇಲ್ಲಿ ಬಂದು ಹೇಳ್ತಾರೆ, ಸರ್ ನಮಗೆ ಬೋಟಿಂಗ್ ಹೋಗೋರು 12 ಗಂಟೆ ಆದ ನಂತರ ನೀರು ಸಿಗ್ತಾ ಇದೆ, ನಾವು ಬೆಳಗ್ಗೆ ಬೇಗ 3 ಗಂಟೆಗೆ ಬೋಟಿಂಗ್ ಹೋಗ್ತಾ ಇದ್ವಿ, ಆವಾಗಲೂ ನಮ್ಗೆ ನೀರು ಸಿಗ್ತಾ ಇದೆ. ಮಹಿಳೆಯರು ಕೂಡ ಇಲ್ಲಿ ಬಂದು ನಮ್ಗೆ ಸರ್ ಖುಷಿಯಾಗಿದೆ ಅಂತ ಹೇಳ್ತಾರೆ. ಸೊ ಇದು ಈ ರೀತಿಯ ಒಂದು ಮಾತುಗಳು ನಮಗೆ ಖುಷಿ ಕೊಡ್ತಾ ಇದೆ. ಯಾರಿಗೆ ಕಟ್ಟಕಡೆಯ ಫಲಾನುಭವಿಗೆ ತಲುಪಿದಾಗ ಮಾತ್ರ ಯಾವುದೇ ಯೋಜನೆ ಫಲಪ್ರದವಾಗ್ತದೆ. ಇದರಲ್ಲಿ ಪಂಚಾಯತ್ನೇನು ಹಿರಿಮೆ ಇಲ್ಲ, ಇಡೀ ಗ್ರಾಮಸ್ಥರು ಏನು ನಾವು 600 ಮೀಟ್ರನ್ನು ಅಳವಡಿಸಿ ನೀರನ್ನು ಬಿಲ್ಲಿಂಗ್ ಇದು ನಲ್ಲಿ ನೀರನ್ನು ಕೊಟ್ಟಿದ್ದೇವೆ. ಅವರೆಲ್ಲರೂ ಕೂಡ ಈ ಸಿಸ್ಟಮನ್ನು ಅಳವಡಿಸ್ಕೊಂಡಿರೋದ್ರಿಂದ ಈ ರೀತಿಯ ಒಂದು ಕೆಲಸ ಮಾಡಲಿಕ್ಕೆ ನಮ್ಗೆ ಸಾಧ್ಯವಾಗಿದೆ. ಇದಕ್ಕೆ ಸಹಕಾರ ಕೊಟ್ಟಿದ್ದ ಎಲ್ಲ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯವರಿಗೂ ಹಾಗೂ ನಮ್ಮ ತಾಲೂಕ್ ಪಂಚಾಯತ್ನ ಅಧಿಕಾರಿಗಳಿಗೂ, ಮುಖ್ಯವಾಗಿ ಜಿಲ್ಲಾ ಪಂಚಾಯತ್ನ ಶ್ರೀಯುತ ಪ್ರತೀಕ್ ಬಾಯಲ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಹಾಗೂ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದ ಎಲ್ಲ ಅಭಿಯಂತರು, ಇವರೆಲ್ಲರ ಸಹಕಾರದಿಂದ, ಗ್ರಾಮಸ್ಥರ ಸಹಕಾರದಿಂದ ಇಂಥ ಪೈಲಟ್ ಪ್ರಾಜೆಕ್ಟನ್ನು ನಮ್ಮ ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆಯೇ DLI ವಿಶ್ವ ಬ್ಯಾಂಕ್ನ ನೆರವಿನೊಂದಿಗೆ ಜಲ್ ಜೀವನ್ ಮಿಷನ್ನ DLIಯಲ್ಲಿ 7 ಹಂತಗಳಿದ್ದಾವೆ. ಮೊದಲಿಗೆ ಕಾರ್ಯನಿರ್ವಹಣಾತ್ಮಕ ನಲ್ಲಿ ವ್ಯವಸ್ಥೆ, ಅದಾದ ಮೇಲೆ ಶುದ್ಧ ಕುಡಿಯುವ ನೀರನ್ನು ಕೊಡುವಂಥದ್ದು, ವಾಲ್ಯೂಮೆಟ್ರಿಕ್ ಬಿಲ್ಲನ್ನು ಅಳವಡಿಸುವಂಥದ್ದು. ಈ ಸಾಧಾರಣ ಇದರಲ್ಲಿ 7 ಹಂತದಲ್ಲಿ ನಾವು 6 ಹಂತವನ್ನು ಈಗಾಗಲೇ ಕ್ಲಿಯರ್ ಮಾಡಿದ್ದೇವೆ. ಇದೆಲ್ಲ ನಮ್ಮಲ್ಲಿ ಅನುಷ್ಠಾನವಾಗಿದೆ. ಇನ್ನು ಮುಂದಿನ ಹಂತದಲ್ಲಿ ಸೋಲಾರ್ ಪಂಪನ್ನು ಅಳವಡಿಸಿ ಇದ್ರ ಮೂಲಕ ಸುಸ್ಥಿರ ಅಭಿವೃದ್ಧಿಯನ್ನು ಸಾಧಿಸಬೇಕೆನ್ನುವುದಿದೆ. ಅದನ್ನು ಕೂಡ ನಾವು ಈಗಾಗಲೇ ಕ್ರಿಯಾಯೋಜನೆಯಲ್ಲಿ ಇಟ್ಕೊಂಡಿದ್ದೀವಿ. ಅದನ್ನು ಅಳವಡಿಸ್ಕೊಂಡು ಒಂದು ಸುಸ್ಥಿರ ಅಭಿವೃದ್ಧಿಯಡಿ ನಡಿಬೇಕೆನ್ನುವ ಆಶಯ ಈ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿದಾಗಿರ್ತದೆ.
ಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಒಟ್ಟು 1032 ಮನೆಗಳಿದ್ದಾವೆ. ಇದರಲ್ಲಿ ಜಲ್ ಜೀವನ್ ಮಿಷನ್ನ ನಮೂನೆ 1ರಲ್ಲಿ ಅರ್ಜಿ ಕೊಟ್ಟಂತೆ 602 ಮನೆಗಳಿಗೆ ನಾವು ನಳ ಸಂಪರ್ಕವನ್ನು ಕೊಟ್ಟಿರ್ತೇವೆ. ಅಷ್ಟು ಮನೆಯವರು ವಾಲ್ಯೂಮೆಟ್ರಿಕ್ ಬಿಲ್ಲನ್ನು ಅಳವಡಿಸಿ ನೀರನ್ನು ಬಳಕೆ ಮಾಡ್ತಾ ಇದ್ದಾರೆ. ಮೊದಲು ಜಲ್ ಜೀವನ್ ಮಿಷನ್ ಮೊದಲು ಬರೋದ್ಲು ಸಾರ್ವಜನಿಕ ನಳ್ಳಿ ವ್ಯವಸ್ಥೆ, ಸಮುದಾಯ ವ್ಯವಸ್ಥೆ ಇತ್ತು. ಎಲ್ಲ ಮನೆಗಳಿಗೂ ನಳ್ಳಿಗಳು ಇರಲಿಲ್ಲ. ಯಾವಾಗ ಈ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಯೋಜನೆ ಬಂತು, ಇಲ್ಲಿ ಪ್ರತಿ ಮನೆಗೂ ನಳದ ವ್ಯವಸ್ಥೆಗೆ ಆದ್ಯತೆ ಕೊಡಲಾಯಿತು. ಹಾಗೂ ಈಗ ಮುಂದುವರೆದ ಭಾಗವಾಗಿ ಏನು 24 ಅವರ್ಸ್, ದಿನದ 24 ಗಂಟೆ ನೀರು ಕೊಡೋದ್ರಿಂದ ಕೂಡ ಈ ಜಲ್ ಜೀವನ್ ಮಿಷನ್ನು ಒಳ್ಳೆ ರೀತಿಯಲ್ಲಿ ಜನರಿಗೆ ಪ್ರಯೋಜನಕ್ಕೆ ಬಂದಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಅಂತ ಹೇಳ್ಕೊಳ್ಬೋದಾಗಿದೆ.
ಒಟ್ಟಿನಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಕೋಡಿ ಗ್ರಾಮವು ನಿರಂತರ ಕುಡಿಯುವ ನೀರನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದ್ದು, ಜಲಜೀವನ್ ಮಿಷನ್ ವಿಸ್ತರಿಸಲು ಪ್ರೇರಣೆ ದೊರಕಿದೆ. ಈ ಯಶಸ್ಸಿನಿಂದ ಕರಾವಳಿ ತೀರದ ಪ್ರದೇಶಗಳಿಗೆ ಶಾಶ್ವತ ನೀರಿನ ಭದ್ರತೆಯ ಭರವಸೆ ಮೂಡಿದೆ. Aditya Aithal, Udupi, Daijiworld 24/7.